ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ನಡೀತಾ ಇರುವ ಫ್ಲೈ ಓವರ್ ಕಾಮಗಾರಿ ವಿಳಂಬದ ಬಗ್ಗೆ ಇಂದು ಸದನದಲ್ಲಿ ಶಾಸಕ ಮಹೇಶ್ ಟೆಂಗಿನಕಾಯಿ ಪ್ರಸ್ತಾಪಿಸಿದ್ರು. ಫ್ಲೈ ಓವರ್ ಕಾಮಗಾರಿ ವಿಳಂಬದ ಬಗ್ಗೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಮತ್ತು ನಾನು ಕೂಡ ಹೇಳಿದ್ರು. ರಾಜ್ಯ ಸರ್ಕಾರ ಈ ಫ್ಲೈಓವರ್ ಕಾಮಗಾರಿ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ಹುಬ್ಬಳ್ಳಿಯಲ್ಲಿ ಪ್ರವಾಸೋದ್ಯಮದ ಕುರಿತು ಮಾಹಿತಿ ಕೇಂದ್ರ ಸ್ಥಾಪಿಸಲು ಒತ್ತಾಯಿಸಿದ್ರು. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿಯಲ್ಲಿ ಉದ್ಯಮಿ ಕ್ಲಸ್ಟರ್ ಆಗಿ ಮಾಡಿ ವಿಶೇಷ ಅನುದಾನ ನೀಡಬೇಕು ಅಂತ ಒತ್ತಾಯಿಸಿದ್ರು.
ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಅಧಿಕಾರಿಗಳಿಗೆ ಅದನ್ನು ತಕ್ಷಣ ಮುಗಿಸಕ್ಕೆ ಏನೇನು ಬೇಕೋ ಆ ಎಲ್ಲ ಯೋಜನೆಗಳನ್ನು ಮಾಡಬೇಕು ಅನ್ನೋಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಅವಳಿ ನಗರದಿಂದ ಬಿಜಾಪುರ, ಬಾಗಲಕೋಟೆ ಜಿಲ್ಲೆಯ ಐತಿಹಾಸಿಕ ತಾಣಗಳು 3-4 ತಾಸು ಅಂತರದಲ್ಲಿದ್ದಾವೆ. ಅದೇ ರೀತಿ ಗೋವಾ, ಉತ್ತರ ಕನ್ನಡದ ಪ್ರವಾಸಿ ತಾಣಗಳು 5 ತಾಸು ಒಳಗಡೆ ಇದ್ದಾವೆ. ದಕ್ಷಿಣ ಮಹಾರಾಷ್ಟ್ರದ ಕೊಲ್ಲಾಪುರದಂಥ ಸ್ಥಳಗಳು ಬೆಳಗಾವಿಯಿಂದ ಕೇವಲ 1.5 ತಾಸು, ಹುಬ್ಳಿಯಿಂದ 3.5 ತಾಸು ಅಂತರದಲ್ಲಿದ್ದಾವೆ. ಹೀಗೆ ಹಲವಾರು ಸ್ಥಳಗಳಿಗೆ ಜಂಕ್ಷನ್ ಆಗಿರ್ತಕ್ಕಂಥ ಹುಬ್ಬಳ್ಳಿಯಲ್ಲಿ ಪ್ರವಾಸೋದ್ಯಮದ ಕುರಿತು ಮಾಹಿತಿ ದೊರೆಯುವ ಒಂದು ವ್ಯವಸ್ಥಿತ ಕೇಂದ್ರ ಕೂಡ ಇನ್ನೂವರೆಗೆ ಇಲ್ಲ. ಬಸ್ ನಿಲ್ದಾಣದ ಬಗ್ಗೆ ಈ ಬಗ್ಗೆ ದೊರೆತಿಲ್ಲ. ಇಲ್ಲಿ ಒಂದು KSTDC ಮಾಹಿತಿ ಕೇಂದ್ರವನ್ನು ಆರಂಭಿಸಬೇಕು ಅನ್ನುವಂಥದ್ದನ್ನ ತಮ್ಮ ಮುಖಾಂತರ ಆಗ್ರಹಿಸ್ತಾ ಇದ್ದೇನೆ.
ಮಹೇಶ್.
ಸನ್ಮಾನ್ಯ ಅಧ್ಯಕ್ಷರೇ, ವಿಜಯಪುರ, ಬಾಗಲಕೋಟೆಯಿಂದ ಹಿಡಿದು ಹಾವೇರಿ, ಒಂದು 5 ನಿಮಿಷ ಸರ್.
ಲಾಸ್ಟ್. ಏ, time
Haveri ತುದಿವರೆಗೂ ಭೌತಿಕ ವಲಸೆ ಮಿತಿ ಮೀರಿದೆ. ಅವಳಿ ನಗರದಂತ, ಬೆಳಗಾವಿಯಂತ ದೊಡ್ಡ ನಗರಗಳಲ್ಲಿ ಕೂಡ ಸೇರಿ ಎಲ್ಲ ಕಡೆಗಳಿಂದ ಬೆಂಗಳೂರಿಗೆ ಯುವಕ ಯುವತಿಯರು ಹರಿದು ಬರುತ್ತಿದ್ದಾರೆ. ಇದರಿಂದ ಬೆಂಗಳೂರು ಸಿಕ್ಕಾಪಟ್ಟೆ ಭಾರವಾಗಿ ಹೋಗಿದೆ. ಆದ್ದರಿಂದ ಹುಬ್ಳಿ, ಧಾರವಾಡ, ಬೆಳಗಾವಿಯನ್ನ ಉದ್ಯಮ ಕ್ಲಸ್ಟರ್ ಆಗಿ ರೂಪಿಸಿ ಪ್ರತ್ಯೇಕ ವಿಶೇಷ ಅನುದಾನವನ್ನು ಒದಗಿಸಬೇಕು. FMCG ಯತ್ನ ಇವತ್ತು ಎಷ್ಟು ವಿಫಲ ಆಗೈತೆ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. MSMEಗೆ ಈ ಕ್ಷೇತ್ರವನ್ನ ತ್ರಿವಳಿ ನಗರ ವ್ಯಾಪ್ತಿಯಲ್ಲಿ.